ನನ್ನ ಹೆಸರು ಶೋಭಾ ರಾಣಿ, ನಾನು ಧಾರವಾಡದಿಂದ ಬಂದಿದ್ದೀನಿ. ನನ್ನ ಮಗ ನಮಿತ್ ಮತ್ತು ನಮ್ಮ ಹಸ್ಬೆಂಡ್ ವೆಂಕಟ್ರಾಮ್ ಅಂತ. 2012ರಿಂದ ನನಗೆ ಒಂದು ಮನಸ್ಸಿಗೆ ನೋವಾಗುವಂಥ ಘಟನೆ ನನ್ನ ಜೀವನದಲ್ಲಿ ನಡೆದೋಯ್ತು. ನನಗಿರೋನು ಒಬ್ಬನೇ ಮಗ. ಅವನಿಗೆ ಟಾಯ್ಲೆಟ್ ಮಾಡೋ ಜಾಗದಲ್ಲಿ ಒಂದು ದೊಡ್ಡ ಗುಳ್ಳೆ ಆಗಕ್ಕೆ ಸ್ಟಾರ್ಟ್ ಆಯಿತು. ಅದನ್ನ ಡಾಕ್ಟ್ರಿಗೆ ತೋರಿಸಿದ್ದಕ್ಕೆ ಅದನ್ನ ಫಿಸ್ಟುಲಾ ಅಂತ ಹೇಳಿದ್ರು. ಎಷ್ಟು ನಾನು ಕಷ್ಟಪಟ್ಟಿದ್ದೀನಿ ಅಂತ ಅಂದ್ರೆ, ಅವಾಗ ಇವಾಗ ನನ್ನ ಮಗ 4 ವರ್ಷದವನಿದ್ದ. ಅವಾಗಿಂದ 4 ವರ್ಷ ನಾನು ಡಾಕ್ಟ್ರ್ ಹತ್ರ ತಗೊಂಡೋಗಿದ್ದೀನಿ, ಆಯುರ್ವೇದಿಕ್ ಮೆಡಿಸನ್ ಕೊಡಿಸಿದ್ದೀನಿ, ಮತ್ತೆ ಪೀಡಿಯಾಟ್ರಿಕ್ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ದೀನಿ. ಏನೇ ಮಾಡಿದ್ರು, ಏನೇ ಮೆಡಿಸನ್ ಕೊಟ್ರು ಅದು ಗುಣ ಆಗ್ಲೇ ಇಲ್ಲ. ನನ್ಗೆ ಎಷ್ಟು ನೋವಾಗ್ತಿತ್ತಂದ್ರೆ, ನನ್ಗೆ ಒಬ್ಬನೇ ಮಗ ಇರೋದು. ಡಾಕ್ಟ್ರ್ ಹೇಳ್ತಾ ಇದ್ರು ಅವ್ನಿಗೆ ಹೊರಗಡೆಯಿಂದ ಏನೂ ತಿನ್ಸಕ್ ಕೊಡ್ಬೇಡಿ ಅಂತ. ಅವಾಗ ನಂಗೆ ತುಂಬ ಹರ್ಟ್ ಆಗ್ತಿತ್ತು. ಒಂದು ಬಿಸ್ಕೆಟ್ ಆಗಲಿ, ಒಂದು ಚಾಕ್ಲೇಟ್ ಆಗಲಿ ಏನೂ ನನ್ಗೆ ಕೊಡ್ತಾ ಇರ್ಲಿಲ್ಲ. ಇದರಿಂದ ನಂಗೆ ತುಂಬ ನೋವಾಗ್ತಿತ್ತು. ಅವನು ಸ್ಕೂಲ್ಗೆ ಹೋಗಿದ್ದಾಗ ಯಾರಾದ್ರೂ ಬಿಸ್ಕೆಟ್ ತಿಂತಾ ಇದ್ರೆ ನನಗೆ ಬಂದು ಕೇಳ್ತಾ ಇದ್ದ, ಮಮ್ಮಿ ನನಗೂ ಬಿಸ್ಕೆಟ್ ಬೇಕಂತ ಹೇಳಿ. ಸೊ ನನ್ಗೆ ಸಖತ್ ನೋವಾಗ್ತಾ ಇತ್ತು. ಅದು ಫಿಸ್ಟುಲಾ ಯಾವ ಥರ ಆಗಿತ್ತಂದ್ರೆ, ಒಂದ್ ವಾರ ಪಸ್ ತುಂಬ್ಕೋತಾ ಇತ್ತು, ಅದರಲ್ಲಿ ಕೀವು ಬರ್ತಿತ್ತು. ಇನ್ನೊಂದ್ ವಾರ ಆದಾಗ ಅದೇ ಓಪನ್ ಆಗ್ತಿತ್ತು. ಅದು ಹೇಗೆ ಓಪನ್ ಆಗ್ತಿತ್ತಂದ್ರೆ, ನನ್ನ ಸ್ಕೂಲ್ಗೆ ಅವನಿಗೆ ಚಡ್ಡಿ ಹಾಕ್ಬಿಟ್ಟು ಕಳ್ಸಿದ್ರೆ ಅದು ಓಪನ್ ಆಗಿ ಆ ಚಡ್ಡಿ ಮೇಲೆಲ್ಲ ಅದ್ರದ್ದು ಬ್ಲಡ್ಡು ಪಸ್ಸು ಎಲ್ಲ ಆಗ್ತಿತ್ತು. 4 ವರ್ಷ ಅವ್ನಿಗೆ ಏಜ್ ಇರ್ಬೇಕಾದ್ರೆ ಈ ಥರ ಎಲ್ಲ ಆಗ್ತಿತ್ತಂದ್ರೆ ನನ್ಗೆ ಅದರಿಂದ ತುಂಬಾ ನೋವಾಗ್ತಿತ್ತು. ಎಷ್ಟೋ ಸರಿ ನಾನು ಅವನಿಗೆ ಅವ್ನ ಚಡ್ಡಿ ಒಳಗಡೆ ಒಂದು ಪ್ಯಾಡ್ ಇಟ್ಬಿಟ್ಟು ಕಳಿಸ್ತಾ ಇದ್ದೆ, ಅಷ್ಟು ನೋವಾಗ್ತಾ ಇತ್ತು. ಒಂದ್ಸರಿ ಇಷ್ಟೆಲ್ಲ ಹರ್ಟಾಗಿ prayer ಫೆಸ್ಟಿವಲ್ಗೆ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದಾಗ ಅದೇ ಟೈಮ್ಗೆ paul dhinakaran ಬ್ರದರ್ ಅವರು ಹುಬ್ಳಿ ಪ್ರಾರ್ಥನಾ ಉತ್ಸವನ ಇಟ್ಕೊಂಡಿದ್ರು 2015 ನವೆಂಬರ್ ತಿಂಗಳಲ್ಲಿ. ನಾನು ಅಷ್ಟು ಮನಸ್ಸಿನ ಭಾರದಿಂದ ಮನಸ್ಸು ಮುರಿದವಳಾಗಿ ಆ prayer ಫೆಸ್ಟಿವಲ್ಗೆ ಹೋದೆ. ಅವತ್ತು ಫಸ್ಟ್ನೇ ದಿನ ಫ್ರೈಡೆ ಚಾಮರಾಜನಗರದಿಂದ ಒಬ್ರು ಬ್ರದರ್ ಬಂದಿದ್ರು. ಅವರು ಟಿವಿ ಸ್ಪಾನ್ಸರ್ ಮಾಡಿ, ಟಿವಿ ಪ್ರೋಗ್ರಾಮ್ನ ಸ್ಪಾನ್ಸರ್ ಮಾಡಿ ಅವ್ರಿಗೆ ಜಾಬ್ ಆಗಿ ಅವ್ರ ಮನೆ ಕಟ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ ಅಂತ ಟೆಸ್ಟಿಮನಿ ಮಾಡಿದ್ರು. ಅದರಿಂದ ನನ್ನ ಮನಸ್ಸು ಅವತ್ತು ಆ ಕ್ಷಣನೇ ನಾನು ಅನ್ಕೊಂಡೆ, ಹೌದು paul dhinakaran ಬ್ರದರ್ ಅವ್ರಿಗೆ ನಾನು ಟಿವಿ ಸ್ಪಾನ್ಸರ್ ಮಾಡಬೇಕು, ಅವ್ರಿಗೆ prayer ಮಾಡಿದ್ರೆ ನನ್ನ ಮಗನಿಗೆ ನಿಜವಾಗ್ಲೂ ಗುಣ ಆಗೇ ಆಗುತ್ತೆ ಅಂತ ಅನ್ಕೊಂಡು ಆ ಕ್ಷಣನೇ ಆ ಸಾಕ್ಷಿ ಕೇಳಿದ್ಮೇಲೆ ಅಲ್ಲೇ ಡಿಸೈಡ್ ಮಾಡ್ಕೊಂಡು ನೆಕ್ಸ್ಟ್ ಮಾರನೇ ಬೆಳಿಗ್ಗೆ ನನ್ನ ಮನೆಗೆ ಹೋಗಿ ನನ್ನ ಗಂಡನ ಹತ್ರ ಹೇಳ್ದೆ, ಇಲ್ಲ ನಾವು ಯಾವ ಹಾಸ್ಪಿಟ್ಲಿಗೂ ತೋರ್ಸೋದು ಬೇಡ, ಯಾಕಂದ್ರೆ 2 ಇಯರ್ಸಿಂದ ನಾವು ಆಯುರ್ವೇದಿಕ್ ಮೆಡಿಸನ್ನು, ಇಂಗ್ಲಿಷ್ ಮೆಡಿಸನ್ ಎಲ್ಲ ಕೊಡಿಸ್ತಿದೀವಿ, ಆದ್ರೆ ಅವ್ನಿಗೇನೂ ಆರಾಮ್ ಆಗ್ತಾನೆ ಇಲ್ಲ ಅಂತ ಹೇಳಿ ನಾನು ನೆಕ್ಸ್ಟ್ ಡೇನೆ ನಾನು ಜೀಸಸ್ ಕಾಲ್ಗೆ prayer ಸ್ಪಾನ್ಸರ್ ಮಾಡಕ್ಕೆ ಅಂದ್ಬಿಟ್ಟು ಚೆಕ್ನ ನಮ್ಮ ಮನೆಯವ್ರ ಹತ್ರ ಚೆಕ್ ಹಾಕಿಸ್ದೆ. ನೆಕ್ಸ್ಟು ಒಂದು ತಿಂಗಳಾದ್ಮೇಲೆ ಜನವರಿ 25 ಬೆಳಗ್ಗೆ 6:30ಗೆ ನನ್ನ ಡಾಕ್ಟರ್ paul dhinakaran ಅವರು ನನ್ನ ಮಗನ ಬಗ್ಗೆ prayer ಮಾಡಿದ್ರು.
Sister Shobha Rani from Dharwad, thank you for your thank offering, which is a blessing to millions of people.
ಧಾರವಾಡದಿಂದ ಪ್ರಿಯ ಸಹೋದರಿ ಶೋಭಾರಾಣಿ, ನಿಮ್ಮ ಕೃತಜ್ಞತಾ ಕಾಣಿಕೆಗೆ ಧನ್ಯವಾದ. ಲಕ್ಷಾಂತರ ಜನರು ಆಶೀರ್ವಾದ ಹೊಂದಿದ್ದಾರೆ.
Father, I pray for Namit, beloved son, that he may excel in his studies and be healed of fistula.
ಪ್ರಿಯ ಮಗ ನಮಿ ತನ್ನ ವಿದ್ಯಾಭ್ಯಾಸದಲ್ಲಿ ಉನ್ನತಿ ಹೊಂದಲಿ ಮತ್ತು ಫಿಸ್ತುಲದಿಂದ ಆತನನ್ನು ಗುಣ ಹೊಂದಲಿ.
ಆ ಕ್ಷಣ ನನ್ನ ಮಗನ್ಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ. ಆ ಕ್ಷಣ ದೇವ್ ನನ್ನ ಮಗನ ಹತ್ರ ನನ್ನ ಮಗನ್ಗೋಸ್ಕರ prayer ಮಾಡ್ತಿದ್ದಂಗೆ ನನ್ನ ಮಗನ್ ಫಿಶುಲ 2 ವರ್ಷದಿಂದ ಗಾಯ ಇದ್ದಿದ್ ಗಾಯ ಕಂಪ್ಲೀಟ್ ಆಗಿ ಹೀಲ್ ಆಯ್ತು. ದೇವ್ರು ಹೇಗೆ ಹೀಲ್ ಮಾಡಿದ್ರಂದ್ರೆ, ಡಾಕ್ಟರ್ ಆಪರೇಷನ್ ಮಾಡಿದ್ರೆ ಒಂದ್ ಸ್ಕಾರ್ ಆದ್ರೂ ಉಳಿತಿತ್ತೇನೋ, ಆದ್ರೆ ಎಷ್ಟು ಅದ್ಭುತವಾಗಿ ನನ್ನ ಮಗನ ಗಾಯನ ವಾಸಿ ಮಾಡಿದಾರೆ ಅಂದ್ರೆ, ಇವತ್ತು ನಾನು ಆ ಜಾಗ ನೋಡಿದ್ರೆ ಆ ಗಾಯ ಇದೆಯೋ ಇಲ್ವೋ ಅಂತ ನನ್ಗೂ ಸಹ ಗೊತ್ತಾಗಲ್ಲ. ಅಷ್ಟು ಅದ್ಭುತನ ಅಷ್ಟು ಅದ್ಭುತವಾಗಿ ದೇವ್ರು ನನ್ನ ಮಗನ ಗುಣಪಡಿಸಿದ್ದಾರೆ.
Praise God. Praise God.
ನಿಜವಾಗ್ಲೂ ದೇವರು ವೈದ್ಯರಲ್ಲಿ ಘನ ವೈದ್ಯ ಅಂತ paul dhinakaran brother ಯಾವತ್ತೂ ಹೇಳ್ತಿರ್ತಾರೆ. ನಿಜವಾಗ್ಲೂ ಯಾವ ಡಾಕ್ಟರ್ ಆಗ್ಲಿ ಯಾರು ಆಗ್ಲಿ ಮಾಡದೇ ಇರೋ ಅದ್ಭುತನ ನನ್ನ ಮಗನ್ಗೆ ನನ್ನ ಜೀವನದಲ್ಲಿ ಮಾಡಿದ್ದಾರೆ. ನನ್ನ ಮಗನ ಯಂಗ್ ಪಾರ್ಟ್ನರ್ ಪ್ಲಾನ್ ಅಲ್ಲಿ ಎನ್ರೋಲ್ ಮಾಡಿದೀನಿ. ಅವನು ಸ್ಕೂಲ್ಗೆ ಫಸ್ಟ್ ಇದ್ದಾನೆ, ಯಾವ್ದ್ರಲ್ಲೂ A+, ಎಲ್ಲದ್ರಲ್ಲೂ A+, sports ಅಲ್ಲಿ ಎಲ್ಲದ್ರಲ್ಲೂ A+ ಕೊಟ್ಟಿದ್ದಾನೆ. ನನ್ನ ಕುಟುಂಬ ಜೀವಿತನ ಆಶೀರ್ವದಿಸ್ತಾನೆ. ಇಷ್ಟೆಲ್ಲ ಅದ್ಭುತ ಮಾಡಿರೋ ನನ್ನ ಜೀವ ನಿಮ್ಮ ಮಕ್ಕಳಿಗೂ ಸಹ ನಿಮ್ಮ ಕುಟುಂಬದಲ್ಲೂ ಸಹ ದೇವ್ರ ಅದ್ಭುತ ಇವತ್ತು ಮಾಡೇ ಮಾಡ್ತಾನೆ. ದೇವರು paul dhinakaran brother ಅವರು ಅವ್ರ ಫ್ಯಾಮಿಲಿ ನಮಗೋಸ್ಕರ prayer ಮಾಡ್ಬೇಕಾದ್ರೆ ದೇವ್ರ ಪ್ರಸನ್ನತೆ ಇಳಿದು ಬಂದೇ ಬರುತ್ತೆ. ನೋವಿನಿಂದ ಬಂದಿರೋ ಅಂತ ಪ್ರತಿಯೊಬ್ರು ಅದ್ಭುತನ ಕಂಡ್ಕೊಂಡ್ ಕಂಡ್ಕೊಂಡ್ ಹೋಗೇ ಹೋಗ್ತೀರಾ ಅಂತ ನಾನು ಹೇಳ್ತೀನಿ. ಇದು ನನ್ನ ಜೀವನದಲ್ಲಿ ನಡೆದಿರೋ ಅಂತ ಅದ್ಭುತ.